ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. Creative study circle banking academy ವತಿಯಿಂದ reasoning ಅಲ್ಲಿ ಬರ್ತಕ್ಕಂಥ alphabet test ಅನ್ನ ಇವತ್ತು ಡಿಸ್ಕಷನ್ ಮಾಡ್ತಾ ಇದೀವಿ. ಸೊ ಈ alphabet test railway, SSC, banking ಹಾಗೂ ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಇದಾಗಿದೆ. ಈ ಟಾಪಿಕ್ ಮೇಲೆ ಡಿಫ್ರೆಂಟ್ ವೆರೈಟಿ ಆಫ್ ಕ್ವಶನ್ಗಳು, ವೆರೈಟಿ ಆಫ್ ಸಬ್ ಟಾಪಿಕ್ಸ್ ಗಳು ಇಲ್ಲಿ ಬರ್ತಾ ಇರೋದ್ರಿಂದ, ಸೊ ನಮ್ಗೆ ಇದರ ಎಲ್ಲ ವೆರೈಟಿಗಳು ಬೇಸಿಕ್ ಇಂದ ನೋಡಿದಾಗ ಮಾತ್ರ ಇದ್ರ ಮೇಲೆ ಬರುವಂತ ಕ್ವಶನ್ಗಳಿಗೆ ಆನ್ಸರ್ ಮಾಡಬಹುದು. So creative study circle banking, SSC ಮತ್ತು ರೈಲ್ವೆ ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಕ್ಕಂತ ಕರ್ನಾಟಕದ ಏಕೈಕ ಸಂಸ್ಥೆಯಾಗಿದೆ. ಜೊತೆಗೆ ಅಡ್ಡಾ 247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿದ್ದು, ಅಡ್ಡಾ 247 ಬುಕ್ಸ್ ಗಳನ್ನ, ಆನ್ಲೈನ್ ಸ್ಟಡಿ ಮೆಟೀರಿಯಲ್ಗಳನ್ನ ಮತ್ತು ಟೆಸ್ಟ್ ಪೇಪರ್ಗಳನ್ನೆಲ್ಲ ನಾವು ಅಡ್ಡಾ 247 ಜೊತೆಯಿಂದ ಕೊಡ್ತಾ ಇದ್ದೀವಿ. ಸೊ ಕರ್ನಾಟಕದಲ್ಲಿ ಬ್ಯಾಂಕಿಂಗ್, SSC ಮತ್ತು ರೈಲ್ವೆ ಪರೀಕ್ಷೆಗಳಿಗೆ ಸುವ್ಯವಸ್ಥಿತವಾಗಿರ್ತಕ್ಕಂಥ ತರಬೇತಿ ಕೊಡ್ತಕ್ಕಂಥ ಸಂಸ್ಥೆ ಇದಾಗಿದೆ. ಇಲ್ಲಿ subject wise lecturers, online, offline test, mentor, hostel facility, library ಮತ್ತು ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಫೆಸಿಲಿಟಿಯನ್ನು ನಾವು ಇದರಲ್ಲಿ ಒದಗಿಸಿಕೊಡ್ತಾ ಇದ್ದೀವಿ. ಸೊ ಜೊತೆಗೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, creative Study Circle ಅಂತ ಹೇಳಿ. ಆ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗೋದ್ರ ಮೂಲಕ ಡೈಲಿ ನಾವು ಕಳಿಸ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ಸು, ಆಮೇಲೆ ಕರೆಂಟ್ ಅಫೇರ್ಸು ಮತ್ತು ಇತರೆ ನೋಟ್ಸ್ ಗಳನ್ನ ತಾವಿಲ್ಲಿ ಬಳಕೆ ಮಾಡಬಹುದು. ಅದಕ್ಕೆಲ್ಲರೂ ಈ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಇರ್ತಕ್ಕಂಥ ಟೆಲಿಗ್ರಾಮ್ ಗ್ರೂಪ್ಗೆ ತಾವೆಲ್ಲ ಜಾಯ್ನ್ ಆಗಿ. ಈಗ ನಾವು alphabet test ಅನ್ನ ಡಿಸ್ಕಷನ್ ಮಾಡೋಣ. alphabet test ಮೇಲೆ ನೀವು ಆನ್ಸರ್ ಮಾಡಬೇಕು ಅಂದ್ರೆ ಫಸ್ಟ್ ನಮಗೆ ಇಲ್ಲಿ ಏನ್ ಗೊತ್ತಿರಬೇಕು? ಅಲ್ಫಾಬೆಟ್ಗಳ ಪ್ಲೇಸ್ ನಂಬರ್ಗಳು ನಮಗೆ ಕರೆಕ್ಟ್ ಆಗಿ ಗೊತ್ತಿರಬೇಕು. ಅಲ್ಫಾಬೆಟ್ಗಳ ಪ್ಲೇಸ್ ನಂಬರ್ ನಾವು ನೋಡೋದಾದ್ರೆ ಎ ಟು ಜೆಡ್ ವರೆಗೆ ಫಾರ್ವರ್ಡ್ ಇಂದ ಎ ಫಸ್ಟ್ ಅದ, ಬಿ ಸೆಕೆಂಡ್ ಅದ, ಸಿ ಥರ್ಡ್ ಲೆಟರ್ ಅದ, then D fourth letter ಅದ, then E fifth ಅದ. ಸೊ ಹಿಂಗೆಲ್ಲ 26 ಲೆಟರ್ಗಳ ಪ್ಲೇಸ್ ನಂಬರ್ ಅನ್ನ ನಾವು ಫಸ್ಟ್ ಪರ್ಫೆಕ್ಟ್ ಆಗಿರ್ಬೇಕು. ಸೊ ಇದು ಪರ್ಫೆಕ್ಟ್ ಆಗ್ಬೇಕು ಅಂತಂದ್ರೆ ಇಲ್ಲಿ ನೋಡ್ರಿ, ಫಿಫ್ತ್ ಲೆಟರ್ ಯಾವ್ದಿದೆ? ಇ ಇದೆ. ಫಿಫ್ತ್ ಲೆಟರ್ ನಮ್ದು ಇ ಇದೆ. ಒಂದ್ ನಿಮಿಷ. ಫಿಫ್ತ್ ಲೆಟರ್ ಇ ಇದೆ. Then 10th letter ಯಾವ್ದಿದೆ? ಜೆ ಇದೆ. Then 15th letter ಯಾವ್ದಿದೆ? ಓ ಇದೆ. 20th letter T ಇದೆ. 25th letter Y ಇದೆ. ಸೊ ಅಟ್ ಲೀಸ್ಟ್ ಈ 5 ಲೆಟರ್ ಪ್ಲೇಸ್ ನಂಬರ್ ಗೊತ್ತಿದ್ರು ನೀವೆಲ್ಲ alphabet test ಗಳನ್ನ ನೀವು ಸಾಲ್ವ್ ಮಾಡಬಹುದು. ಇದಕ್ಕೊಂದು ಫಾರ್ಮುಲಾ ಬರ್ತದೆ, EJOTY ಅಂತ ಹೇಳಿ. ನೋಡ್ರಿ, EJOTY. E ಏನಾಗಿದೆ? ಫಿಫ್ತ್ ಲೆಟರ್ ಇದೆ. J 10th, O 15, T 20, Y 25. So at least 26 letter ನಿಮಗೆ ಪರ್ಫೆಕ್ಟ್ ಆಗ್ಲಿಲ್ಲ ಅಂದ್ರು ಈ ಫಾರ್ಮುಲಾ ಪ್ರಕಾರ ಇಲ್ಲಿ ಬರುವಂತ 5 ಲೆಟರ್ಗಳ ಪ್ಲೇಸ್ ನಂಬರ್ ನಿಮಗೆ ಗೊತ್ತಿರಬೇಕು. ಇ ಎಷ್ಟನೇದಿದೆ? ಫಿಫ್ತ್ ಲೆಟರ್ ಇದೆ, ಜೆ 10th letter ಇದೆ, ಓ 15th ಇದೆ, ಟಿ 20th ಇದೆ, ವೈ 25th letter ಇದೆ. ಇವೆಲ್ಲಾ ಲೆಟರ್ಗಳ ಪ್ಲೇಸ್ ನಂಬರ್ ನಿಮಗೆ ಗೊತ್ತಿತ್ತು ಅಂತಂದ್ರೆ ಎಲ್ಲಾ 26 ಲೆಟರ್ಗಳ ಪ್ಲೇಸ್ ನಂಬರ್ ಅನ್ನ ನಾವು ನೋಡ್ಬೋದು. ಈಗ ಫಾರ್ ಎಕ್ಸಾಂಪಲ್ 12th letter ಯಾವ್ದಿದೆ ಅಂತಂದ್ರೆ 10th letter already ನಿಮಗೆ ಗೊತ್ತಿದೆ, ಜೆ ಇದೆ, ಕೆ ಎಲ್. 12th letter ಯಾವ್ದಿದೆ? ಎಲ್ ಇದೆ. ಸೊ 15th letter ಓ ಇದೆ. ಸೊ 17th letter ಯಾವ್ದಂದ್ರೆ ಮುಂದೆ ಎರಡು ಲೆಟರ್ ಓ ಪಿ ಕ್ಯೂ. ನೀವು ಮತ್ತೆ ಎ ಇಂದ ಕೌಂಟ್ ಮಾಡ್ಕೊಂಡು ಕೊಡುವಂತ ಅವಶ್ಯಕತೆ ಇಲ್ಲ. ಈ 5 ಲೆಟರ್ ಹೆಲ್ಪ್ ಮೇಲೆ ಎಲ್ಲಾ 26 ಲೆಟರ್ ಗಳನ್ನ ನೀವು ನೋಡಬಹುದು. ಫಾರ್ ಎಕ್ಸಾಂಪಲ್ ವಿ ನಂಬರ್ ಎಷ್ಟು ಅಂತ ಕೇಳಿದ್ರೆ ಅಂದ್ರೆ ವಿ ನಿಯರೆಸ್ಟ್ ಲೆಟರ್ ಯಾವ್ದಿದೆ? ಟಿ ಇದೆ, T U V. So 22nd letter V ಇದೆ ಅಂತ ಹೇಳ್ಬೋದು. ಸೊ ಅದೇ ಯಾವ ಬೇಕಾದ ಲೆಟರ್ ನ ತಗೊಳ್ರಿ. ಈಗ 18th letter ಯಾವ್ದಿದೆ ಅಂತಂದ್ರೆ 15th letter ಯಾವ್ದಿದೆ? ಓ ಇದೆ, P Q R. So 18th letter ಯಾವ್ದಿದೆ? ಆರ್ ಇದೆ ಅಂತ ಹೇಳ್ಬೋದು. ಸೊ ಈಗ 13th letter ಯಾವ್ದು ಅಂತ ಕೇಳಿದ್ರೆ ಅಂದ್ರೆ 10th letter ಯಾವ್ದಿದೆ? ಜೆ ಇದೆ, K L M. 13th letter ಯಾವ್ದು ಅಂತ ಹೇಳ್ಬೋದು? ಎಂ ಅಂತ ಹೇಳ್ಬೋದು. ಈಗ ಎಲ್ಲದ ಪ್ಲೇಸ್ ನಂಬರ್ ಎಷ್ಟು ಅಂತ ಕೇಳಿದ್ರೆ ಅಂದ್ರೆ ಎಲ್ಲದ ಹಿಂದೆ ಮುಂದೆ ಒಂದೆರಡು ಅಕ್ಷರ ಹೋದ್ ನೋಡ್ರಿ, J K L, J 10th ಅದ, K L, so L is 12 letter. ಹಿಂಗೆ ಎಲ್ಲಾ ಲೆಟರ್ಗಳ ಫಾರ್ವರ್ಡ್ ನಂಬರ್ ಅನ್ನ ಎ ಟು ಜೆಡ್ ನಂಬರ್ಸ್ ಅನ್ನ ನೀವು ಏನ್ ಮಾಡ್ಬೋದು, ಈ ಟೇಬಲ್ ಮೇಲೆ ರಿಕಾಲ್ ಮಾಡಬಹುದು. ಇ ಇಂದ E J O T Y, ಇದಕ್ಕೇನ್ ಫಾರ್ಮುಲಾ ಅಂತ ಕರೀತಾರೆ ಅಂದ್ರೆ E J O T Y. ಇದ್ರ ಮೇಲೆ ಎಲ್ಲಾ 26 ಲೆಟರ್ ಗಳನ್ನ ನೀವು ರಿಕಾಲ್ ಮಾಡಬಹುದು. ಸೊ ಬಯಾಟ್ ಮಾಡ್ತೀನಿ ಅಂದ್ರೆ ಸಾಧ್ಯ ಆಗೋದೇ ಇಲ್ಲ. ಸೊ ಹಂಗಾಗಿ ಮುಂಬರ್ತಕ್ಕಂಥ coding and decoding, alphabet test, ಆಮೇಲೆ ಅನಾಲಜಿ, ಕ್ಲಾಸಿಫಿಕೇಶನ್, ಡಿಕ್ಷನರಿ ಫಾರ್ಮೇಶನ್ ಎಲ್ಲದ್ರ ಮೇಲೂ ಇದ್ರ ಮೇಲೆ ಕ್ವಶನ್ ಬರುವಂತ ಚಾನ್ಸ್ ಇರ್ತದೆ. ಸೊ ಹಂಗಾಗಿ ನೀವು ಅಲ್ಫಾಬೆಟ್ ಟೇಬಲ್ ಅನ್ನ ಏನ್ ಮಾಡ್ಬೇಕು, ಪರ್ಫೆಕ್ಟ್ ಆಗಿ ನೋಡ್ಕೊಂಡಿರ್ಬೇಕು. ಇದು ಫಾರ್ವರ್ಡ್ ಆಯ್ತು. ಈಗ ನಾವು ನೋಡೋದಾದ್ರೆ ಇದು ರಿವರ್ಸ್ ಪ್ಲೇಸ್ ನಂಬರ್ ಬೇಕು ಅಂತಂದ್ರೆ ಈಗ ಎ ಫಸ್ಟ್ ಎ ಇಂದ ಜೆಡ್ ವರೆಗೆ ಹೇಳಿರಿ ಅಂತಂದ್ರೆ ನಿಮ್ದೇನಾಗಿರ್ತದೆ, ಇದು ರಿವರ್ಸ್ ಪ್ಲೇಸ್ ನಂಬರ್ ಆಗಿ ಫಾರ್ವರ್ಡ್ ನಂಬರ್ ಆಗಿರ್ತದೆ. A to A1 Z 26. So ಅದೇ ರಿವರ್ಸ್ ಅಂದ್ರೆ ಏನು, ಎ ಇಂದ ಜೆಡ್ ವರೆಗೆ ಇರ್ತದೆ, ಬಟ್ ಏನಾಗಿರ್ತದೆ, ಕೌಂಟ್ ಆಗೋದು ಜೆಡ್ 1 ಆಗಿರ್ತದೆ, ಎ 26 ಆಗಿರ್ತದೆ. ಸೊ ಹಂಗ ನಾವು ಕೌಂಟ್ ಮಾಡ್ಬೇಕು ಅಂತಂದ್ರೆ ಸೊ ಈ ತರ ಅಪೋಸಿಟ್ ಲೆಟರ್ಗಳು ನಿಮ್ಗೆ ಗೊತ್ತಿರ್ಬೇಕು. ನೋಡ್ರಿ, A Z, B Y, C X, D W, E V, F U, G T, H S, I R, J Q, K P, L O, M N. So ಇವೆಲ್ಲ 26 ಲೆಟರ್ಗಳ ನಿಮ್ಗೆ ಅಪೋಸಿಟ್ ಲೆಟರ್ಗಳನ್ನ ನಾವು ಮಾಡಿದಾಗ 13 ಪೇರ್ಸ್ ಆಗ್ತಾವ. ಎಷ್ಟಾಗ್ತಾವ್ರಿ? 13 ಪೇರ್ಸ್ ಆಗ್ತಾವ. ಎ ಅಪೋಸಿಟ್ ಜೆಡ್ ನೋಡ್ರಿ, A Z, B Y, C X, D W. ಇದು ನೀವ್ ಏನ್ ಮಾಡ್ಬೇಕಂದ್ರ ಒಂದ್ ಸಾಂಗ್ ತರ ಏನ್ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಸಾಂಗ್ ತರ ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ನೋಡ್ರಿ, A Z, B Y, C X, D W, then E V, F U, G T, H S, then I R, J Q, K P, L O, last L O, M N. So ಈ ತರ 4 ಲೆಟರ್ಸ್ ಒಂದು ಗ್ರೂಪ್ ಮಾಡಿ ನೀವು ರಿಕಾಲ್ ಮಾಡಿದ್ರಿ ಅಂತಂದ್ರೆ ಎಲ್ಲಾ 26 ಲೆಟರ್ಗಳ ಪ್ಲೇಸ್ ನಂಬರ್ ಏನಾಗ್ತಂದ್ರೆ ನಿಮಗೆ ರಿಕಾಲ್ ಆಗ್ತದೆ. ಸೊ ಇಲ್ಲ ನೋಡೋದಾದ್ರೆ ಫಾರ್ವರ್ಡ್ ಇಂದ ನೋಡ್ರಿ, ಈಗ ಅಪೋಸಿಟ್ ಗೊತ್ತಾಯ್ತು ನಮ್ಗೆ. A Z B Y C X D W E V F U G T H S I R J Q K P L O M N. So ಈಗ ಎಮ್ದು ಫಾರ್ವರ್ಡ್ ನಂಬರ್ ಏನಾಗಿದೆ? 13 ಇದೆ. ಅದೇ ರಿವರ್ಸ್ ಇಂದ ನೋಡಿದ್ರೆ, ಫಾರ್ವರ್ಡ್ ಇದ್ದಾಗ 13 ಅದ, ರಿವರ್ಸ್ ಇಂದ ನೋಡಿದಾಗ ಎಷ್ಟಾಗಿರ್ತದ? 13 ಅಪೋಸಿಟ್ ಲೆಟರ್ ಯಾವ್ದಿದೆ? ಎನ್ ಇದೆ. ಎನ್ ನಂಬರ್ ಎಷ್ಟಿದೆ? 14 ಇದೆ. ಅಂದ್ರೆ ರಿವರ್ಸ್ ಇಂದ ನೋಡಿದ್ರೆ ಏನಾಗಿರ್ತದ? 14 ಆಗಿರ್ತದ. ಫಾರ್ವರ್ಡ್ ಇಂದ ನೋಡಿದ್ರೆ 13 ಆಗಿರ್ತದೆ. ಈಗ ಟಿ ಇದ್ ನಂಬರ್ ನೋಡ್ರಿ. ಟಿ ಇದು ಫಾರ್ವರ್ಡ್ ಇದ್ದಾಗ ಎಷ್ಟಾಗಿರ್ತದೆ? ಇದ್ರದ್ದು 20 ಆಗಿರ್ತದೆ. ರಿವರ್ಸ್ ಇಂದ ಬೇಕಂದ್ರೆ ಟಿ ಅಪೋಸಿಟ್ ಲೆಟರ್ ಯಾವ್ದಿದೆ? ಜಿ ಇದೆ. ಜಿ ಟಿ ಅಂತ ಓದಿರ್ತೀರಿ. ಜಿ ನಂಬರ್ ಏನಂತ ಮಾಡ್ಬೇಕು? 7 ಅಂತ ಮಾಡ್ಬೇಕು. ಅಂದ್ರೆ ಜಿ ನಂಬರ್ ರಿವರ್ಸ್ ಇದ್ದಾಗ 20 ಆಗಿರ್ತದ, ಫಾರ್ವರ್ಡ್ ಇದ್ದಾಗ 7 ಆಗಿರ್ತದೆ. ಹಿಂಗೆ ಯಾವುದೇ ಲೆಟರ್ಗಳ ರಿವರ್ಸ್ ನಂಬರ್ ಬೇಕು ಅಂದ್ರೆ ಅಪೋಸಿಟ್ ಪ್ಲೇಸ್ ಲೆಟರ್ಗಳ ಪ್ಲೇಸ್ ನಂಬರ್ ಅನ್ನು ನೀವು ಅದಕ್ಕೆ ಕೊಟ್ಟು ಬಿಟ್ರಿ ಅಂದ್ರೆ ರಿವರ್ಸ್ ನಂಬರ್ ಆಗಿರ್ತದೆ. ಇಲ್ಲ, ಇನ್ನೂ ಒಂದು ಟೆಕ್ನಿಕ್ ಏನು ಅಂತಂದ್ರೆ, ಯಾವುದೇ ಒಂದು ಲೆಟರ್ದು ಫಾರ್ವರ್ಡ್ ನಂಬರ್ ಅನ್ನ 27 ಒಳಗೆ ಮೈನಸ್ ಮಾಡಿದಾಗ ಬರುವಂತ ನಂಬರ್ ಏನಾಗಿರ್ತಂದ್ರೆ ರಿವರ್ಸ್ ಪ್ಲೇಸ್ ನಂಬರ್ ಆಗಿರ್ತದೆ. ಈಗ ಫಾರ್ ಎಕ್ಸಾಂಪಲ್ ಜೆ ಫಾರ್ವರ್ಡ್ ಇದ್ದಾಗ ಎಷ್ಟಾಗಿರ್ತದೆ? 20 10 ಆಗಿರ್ತದೆ. ರಿವರ್ಸ್ ಇಂದ ಜೆ ನಂಬರ್ ಎಷ್ಟು ಅಂತಂದ್ರೆ 27 ಮೈನಸ್ 10 ಅಂತ ಮಾಡಿಬಿಡೋದು. ಅವಾಗ ಏನಾಗಿರ್ತದೆ? 17 ಆಗಿರ್ತದೆ. ಸೊ ಈ ಟ್ರಿಕ್ಸ್ ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ಅಪೋಸಿಟ್ ಲೆಟರ್ ರಿಕಾಲ್ ಮಾಡಿ ಅದ್ರ ನಂಬರ್ ಇದಕ್ಕೆ ಕೊಟ್ಬಿಟ್ರಿ ಅಂದ್ರೆ ಅದು ರಿವರ್ಸ್ ಪ್ಲೇಸ್ ನಂಬರ್ ಆಗಿರ್ತದೆ. ಇವೆರಡು ಟ್ರಿಕ್ಸ್ ನೀವು ಇಲ್ಲಿ ಫಾಲೋ ಮಾಡ್ಬೋದು. ನಾವ್ ಇನ್ನೊಂದು ನೋಡೋದಾದ್ರೆ ನೋಡ್ರಿ, ಇನ್ನೊಂದು ನಾವು ನೋಡೋದಾದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ಆರ್ ಫಾರ್ವರ್ಡ್ ಇದ್ದಾಗ ಇದ್ರ ಪ್ಲೇಸ್ ನಂಬರ್ ಎಷ್ಟಿದೆ ಗೊತ್ತಿಲ್ಲ ಅಂತಂದ್ರೆ OPQR ನೋಡ್ರಿ, ಓ 15 ಇದೆ, PQR 18 ಇದೆ. ಸೊ ಇದನ್ನ ರಿವರ್ಸ್ ಇದ್ರ ನಂಬರ್ ಎಷ್ಟಾಗಿರುತ್ತೆ? ಜೆಡ್ ಇಂದ ನೋಡಿದಾಗ ಆರ್ ನಂಬರ್ ಎಷ್ಟಾಗಿರುತ್ತೆ ಅಂದ್ರೆ ಆರ್ ಅಪೋಸಿಟ್ ಲೆಟರ್ ಯಾವ್ದಿದೆ? ಇಲ್ಲ ನೋಡಿಲ್ಲ, IR ಅಂತ ಓದಿರಿ. IR ಅಂತಂದ್ರೆ ಐದ್ ನಂಬರ್ ಇದಕ್ಕೆ ಕೊಟ್ಬಿಡೋದು. ಐದ್ ನಂಬರ್ ಎಷ್ಟಾಗಿರ್ತದೆ? ಫಾರ್ವರ್ಡ್ ಇದ್ದಾಗ 9 ಆಗಿರ್ತದೆ. ಸೊ ರಿವರ್ಸ್ ಇದ್ದಾಗ ಆರ್ 9 ಆಗಿರ್ತದೆ, ಫಾರ್ವರ್ಡ್ ಇದ್ದಾಗ ಎಷ್ಟಾಗಿರ್ತದೆ? 18 ಆಗಿರ್ತದೆ. ಅದೇ ನಾವು I forward ಇದ್ದಾಗ ಎಷ್ಟಾಗಿರ್ತದೆ? 18 ಆಗಿರ್ತದೆ, ರಿವರ್ಸ್ 9 ಆಗಿರ್ತದೆ. ರಿವರ್ಸ್ ಇದ್ದಾಗ ಎಷ್ಟಾಗಿರ್ತದೆ? 18 ಆಗಿರ್ತದೆ. ಸೊ ಈ ಮೆಥಡ್ ಒಂದ್ ಮಾಡ್ಬೋದು. ಇನ್ನೊಂದ್ ಮೆಥಡ್ ಏನಂದ್ರೆ ಆರ್ ನಂಬರ್ ಎಷ್ಟಿದೆ? 18 ಇದೆ. ಯಾವಾಗ? ಫಾರ್ವರ್ಡ್ ಇದ್ದಾಗ 18 ಇದೆ. ಇದನ್ನ ಯಾವಾಗ್ಲೂ ಏನ್ ಮಾಡ್ಬೇಕು? 27 ಒಳಗೆ ಮೈನಸ್ ಮಾಡ್ಬೇಕು. ಅದಕ್ಕೆ ನಿಮಗೆ ಆನ್ಸರ್ ಏನ್ ಬರ್ತಾ ಇಲ್ಲಿ? 9 ಬರ್ತದೆ. ಯಾವುದೇ ರಿವರ್ಸ್ ನಂಬರ್ ನಿಮಗೆ ಬೇಕು, ಒಂದ್ ಲೆಟರ್ ರಿವರ್ಸ್ ಪ್ಲೇಸ್ ನಂಬರ್ ಬೇಕು ಅಂದ್ರೆ 27 ಮೈನಸ್ ಫಾರ್ವರ್ಡ್ ನಂಬರ್, ಅವಾಗ ಮಾಡಿದಾಗ ನಿಮ್ಮ ಆನ್ಸರ್ ಏನಾಗಿರ್ತದೆ? 9 ಆಗಿರ್ತದೆ. ಸೊ ಈ ತರ ಎಲ್ಲಾ ಲೆಟರ್ಗಳ ಫಾರ್ವರ್ಡ್ ಅಂಡ್ ರಿವರ್ಸ್ ನಂಬರ್ ನಿಮಗೆ ಗೊತ್ತಿರಬೇಕು. ಅದು ಗೊತ್ತಾಗ್ಬೇಕು ಅಂದ್ರೆ ಇದು ಸಾಂಗ್ ತರ ನೀವು ಪ್ರಾಕ್ಟೀಸ್ ಮಾಡ್ಬೇಕು. A Z B Y C X D W E V F U G T H S I R J Q K P L O M N. ಸರಿನಾ? ಸೊ ಈಗ ನಾವು ನೋಡೋದಾದ್ರೆ ಇದ್ರ ಪ್ರಾಬ್ಲಮ್ಸ್ ಅನ್ನ ಈಗ ನೋಡ್ತಾ ಹೋಗೋಣ. ಇದ್ರಾಗ ಎಷ್ಟು ವೆರೈಟಿ ಆಫ್ ಕ್ವಶನ್ಗಳು ಬರ್ತವೆ? Alphabet test ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಗಳು ಬರ್ತವೆ. ಈಗ ನಾವು ನೋಡ್ತಾ ಇರೋದು ಟೈಪ್ 1. ಟೈಪ್ 1 ಅಲ್ಲಿ ನಾವು ಆನ್ಸರ್ ಮಾಡ್ಬೇಕು ಅಂದ್ರೆ ಈಗ ನಾವು ಟೇಬಲ್ ಓದಿದ್ದೀವಲ್ಲ, ಅದು ಬಹಳಷ್ಟು ಹೆಲ್ಪ್ಫುಲ್ ಆಗಿರ್ತದೆ. ಸೊ ಈಗ ನಾವು ಟೈಪ್ 1, ನಾನು ಈಗ ಬೈಲಿಂಗ್ವಲ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಕಂಟೆಂಟ್ ಇಂಗ್ಲಿಷ್ ಅಲ್ಲಿ ಇರ್ತದೆ, ಎಕ್ಸ್ಪ್ಲನೇಷನ್ ಇಂಗ್ಲಿಷ್ ಅಂಡ್ ಕನ್ನಡ ಮೀಡಿಯಂದಲ್ಲಿ ನಾವು ಕೊಡ್ತಾ ಇರ್ತಿರ್ತೀವಿ. ಸೊ ಈಗ ನಾವು ನೋಡೋದಾದ್ರೆ ಫಸ್ಟ್ ಕ್ವಶನ್ ಇದೆ ನೋಡಿ. How many pairs of letters are there in the word diplomacy which have the same number of letters between them as in English alphabet? So ಇಲ್ಲೇನಿದೆ question ನಾವು ನೋಡೋದಾದ್ರೆ, ಇಲ್ಲಿ how many pairs of letters are there ಅಂತಿದೆ. How many pairs of letters are there in the word diplomacy ನೋಡ್ರಿ. ಸೊ ಇದ್ರೊಳಗ how many pairs of letters, ಯಾವುದೇ ಎರಡು ಅಕ್ಷರ ಗ್ಯಾಪ್ ಎಷ್ಟೈತಲ್ಲ ಅದು ಇಂಗ್ಲಿಷ್ ಅಲ್ಫಾಬೆಟ್ ಒಳಗೆ ಏನ್ ಗ್ಯಾಪ್ ಇದೆ ಅಷ್ಟೇ ಗ್ಯಾಪ್ ಇರಬೇಕು. ಸೊ ಅಂತವ್ ಎಷ್ಟು ಪೇರ್ ಆಫ್ ಲೆಟರ್ಸ್ ಇದಾವೆ which have the same number of letters between them as in English alphabet? So ಈಗ ನಾವು ಚೆಕ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಡಿ ಅದ, ಡಿ ದಿಂದ ನೀವು ಓದ್ತಾ ಹೋಗ್ಬಿಡಿ. D E F G H I J K L ಬರೋದಿಲ್ಲ. Then I J K L M ನೋಡ್ರಿ, ಐ ದಿಂದ ಎಂ ವರೆಗೆ ಒಂದದ ಪೇರ್ ಅದ. ನೆಕ್ಸ್ಟ್ ಎನ್ ಓ ಪಿ ಬರೋದಿಲ್ಲ. P Q R S T U V ಬರೋದಿಲ್ಲ. L M N O P Q ಬರೋದಿಲ್ಲ. Then O P Q R S ಆಗೋದಿಲ್ಲ. ಎಂ ಎನ್ ಓ ಆಗೋದಿಲ್ಲ. ಎ ಬಿ ಸಿ ಆಗೋದಿಲ್ಲ. ಸಿ ಡಿ ಆಗೋದಿಲ್ಲ. ವೈ ದಿಂದ ನೋಡಿದ್ರೆ ವೈ ದಿಂದ ಈ ಕಡೆ ಯಾವ್ದು ಜೆಡ್ ಆಗೋದಿಲ್ಲ. Then next Y Z A ನೋಡಿ, ಇದೊಂದು ಪೇರ್ ಆಗ್ತದೆ. Then A B C D E F G ಆಗೋದಿಲ್ಲ. ಎಂ ಎನ್ ಓ ಪಿ ನೋಡಿ, ಎಂ ಇಂದ ಪಿ ಒಂದಾಗ್ತದೆ. Then M N O P Q R ಆಯ್ತು. O P Q R S ಆಗೋದಿಲ್ಲ. Then L M N O ಆಗೋದಿಲ್ಲ. Then P Q R ಆಗೋದಿಲ್ಲ. ಎಷ್ಟಾದ್ರೆ ಆಪ್ಷನ್ ಇಲ್ಲಿ ಮೂರು ಪೇರ್ಸ್ ಆಗ್ತವೆ ಇಲ್ಲಿ. ಆನ್ಸರ್ ಎಷ್ಟಾಗ್ತದೆ ನಮ್ದಿಲ್ಲಿ? ಸಿ ಆಗ್ತದೆ ನೋಡ್ರಿ. C D E F G H I. Option ನೋಡೋದಾದ್ರೆ 3 4 5 6 none of these. So ಇಲ್ಲಿದೆ ಎ ಎ ನೋಡ್ರಿ, ವೈ ಝೆಡ್ ಎ, ಇದನ್ನು ಒಂದು ಕನ್ಸಿಡರ್ ಮಾಡ್ಬೇಕು. ಸಿ ಡಿ ಇ ಎಫ್ ನೋಡ್ರಿ, ಸಿ ದಿಂದ D E F G H I ನೋಡ್ರಿ, ಸಿ ದಿಂದ ಐನು ಒಂದು ಆಗ್ತದೆ ಇಲ್ಲಿ. ಸೊ ಅದಕ್ಕೆ ಟೋಟಲಿ ಆನ್ಸರ್ ಏನಾಗ್ತದೆ ನಮ್ದಿಲ್ಲಿ? 4 ಆಗ್ತದೆ. ಸೊ ಈ ತರ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ನಾವ್ ಇನ್ನೊಂದು ನೋಡೋದಾದ್ರೆ, how many pairs of letters are there in the word population which have the same number of letters between them as in English alphabet? Population ಅನ್ನೋ ಶಬ್ದದೊಳಗ ಎಷ್ಟು ಪೇರ್ ಆಫ್ ಲೆಟರ್ಸ್ ಇದಾವೆ? ಸೊ ನಾವಿಲ್ಲಿ ನೋಡೋದಾದ್ರೆ ನೋಡ್ರಿ, ಪ್ರತಿಯೊಂದು ಲೆಟರ್ಸ್ ಅನ್ನ ನಾವು ಅಬ್ಸರ್ವ್ ಮಾಡ್ತಾ ಹೋಗೋಣ. ಈಗ ಸೊ OP ಇದೆ, OP ಒಂದಾಗ್ತದೆ, OP ಒಂದಿದೆ, ಆಮೇಲೆ ಇಲ್ಲಿ OP ಒಂದಿದೆ. ಸೊ ಪ್ರತಿ ಲೆಟರ್ಸ್ ಅನ್ನ ಇಲ್ಲಿ ತನಕ ಓದ್ತಾ ಹೋಗುದು ಅಲ್ಫಾಬೆಟ್ ಅನ್ನು. ಓ ನೋಡ್ರಿ, P Q R S T U V W X Y ಬರೋದಿಲ್ಲ. ಓದಿಂದ ಪಿ ಆಗ್ಯದ, ಈ ಕಡೆ ಓದಿಂದ ಪಿ ಆಗ್ಯದ. ಓಕೆ, ಎರಡದು O P Q R S T ನೋಡ್ರಿ, ಓದಿಂದ ಟಿನು ಒಂದಾಗ್ತದೆ, ಮೂರದು. U V ಬರೋದಿಲ್ಲ. P Q R S T ನೋಡ್ರಿ, ಪಿ ದಿಂದ ಟಿ ಒಂದಾಗ್ತದೆ, ಫೋರ್ ಅದು. Then you ಇಂದ V W X Y Z ಆಗೋದಿಲ್ಲ. ಎಲ್ ಇಂದ M N O P Q ಆಗೋದಿಲ್ಲ. ಎ ದಿಂದ B C D E ಆಗೋದಿಲ್ಲ. T U V ಆಗೋದಿಲ್ಲ. I J K ಆಗೋದಿಲ್ಲ. O N ನೋಡ್ರಿ, ಎನ್ ಓ ಒಂದ್ ಆಗ್ತದೆ. ಎಷ್ಟು ಅದು ಇಲ್ಲಿ ತಳಗ ಈಗ ಫಾರ್ವರ್ಡ್ ಹೋಗುವಾಗ 1 2 3 4 5 ಅದು. ಇನ್ನ ರಿವರ್ಸ್ ನಾವು ಬಂದ್ರೆ ಎನ್ ಓ ಆಲ್ರೆಡಿ ಮಾಡಿವಿ. ಈಗ ಇದು ಆ ಲೆಟರ್ ಫಾರ್ವರ್ಡ್ ಇರ್ಬೋದು ಅಥವಾ ರಿವರ್ಸ್ ಇರ್ಬೋದು. N O P Q R S T U V W ಬರೋದಿಲ್ಲ. O P Q R S T U V W ಆಗೋದಿಲ್ಲ. I J K L ನೋಡ್ರಿ, I to L ಒಂದ್ ಆಗ್ತದೆ. ಸೊ ನೆಕ್ಸ್ಟ್ ಅನ್ನು ನೋಡಿದ್ರೆ I J K L M N O ನೋಡ್ರಿ, ಐ ದಿಂದ ಓನು ಒಂದ್ ಆಗ್ತದೆ. ಸೊ ಎಷ್ಟು ಅದು ಇಲ್ಲಿ 1 2 3 4 5 6 7 ಅದು. ಆಪ್ಷನ್ ಏನಿದೆ ಮೋರ್ ದೆನ್ 7 ಅಂತಿದೆ. ಸೊ ಇನ್ನೊಂದು ಆಗ್ತದೆ ನೋಡೋಣ ಈಗ. ಐ ದಿಂದ ಓ ಆಯ್ತು, I J K L ನೋಡ್ರಿ, L M N O P ನೋಡ್ರಿ, ಪಿ ಒಂದ್ ಆಗ್ತದೆ. ಎಷ್ಟು ಅದು? 8 ಅದು ಈಗ. ಸೊ ಇಲ್ಲಿ ನಾವು ಆಪ್ಷನ್ ನೋಡಿದ್ರೆ ಏನಿದೆ, 5 6 7 none of these more than 7 ಅಂತಿದೆ. ಇನ್ನೂ ಆಗ್ಬೋದು. ನಮ್ಮ ಆಪ್ಷನ್ ಏನಾಗಿದೆ, ಮೋರ್ ದೆನ್ 7 ಅಂತ ಬಂದಿದೆ ಅಂದ್ರೆ ಈಗ ನಾವಿಲ್ಲಿ 8 ಮಾಡಿದೀವಿ. 8 ಮಾಡಿದೀವಿ ಅಂತಂದ್ರೆ ನಮ್ಮ ಆನ್ಸರ್ ಏನಾಯ್ತು, 7 ಪ್ಲಸ್ ಆಯ್ತು. 7 ಪ್ಲಸ್ ಅಂದ್ರೆ ನಮ್ಮ ಆನ್ಸರ್ ಏನಾಗ್ತದೆ, ಮೋರ್ ದೆನ್ 7 ಆಗ್ತದೆ. ಸೊ ಇನ್ನೊಂದು ನಾವು ಪ್ರಾಬ್ಲಮ್ ಅನ್ನು ನೋಡೋದಾದ್ರೆ ನೋಡ್ರಿ, ಪ್ರೊಬೇಷನರಿ ಅಂತಿದೆ. ಪ್ರೊಬೇಷನರಿ ಅಂತ ಹೋದಾಗ ಸೊ ಇಲ್ಲಿ ಎಲ್ಲಾ ಲೆಟರ್ಗಳನ್ನ ಇದು ನೀವು ಫಾಸ್ಟ್ ಆಗಿ ಅವಸರ ಮಾಡಕ್ ಹೋದ್ರಿ ಅಂತಂದ್ರೆ ಡೆಫಿನೆಟ್ಲಿ ಒಂದ್ ಮಾರ್ಕ್ಸ್ ನಮ್ದು ಮಿಸ್ ಆಗೋ ಚಾನ್ಸ್ ಇರ್ತದೆ. ಇರೋದೇ ಒಂದ್ ಮಾರ್ಕ್ಸಿನ ಕ್ವಶನ್ ಇರ್ತದೆ. ಸೊ ಇಂಥ ಕ್ವಶನ್ ಗಳಿಗೆ ನಾವು ಸ್ವಲ್ಪ ಟೈಮ್ ವೇಸ್ಟ್ ಆದ್ರೂ ಪರವಾಗಿಲ್ಲ, ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಬೇಕು. ನೋಡ್ರಿ, ಈಗ ನಾವು ನೋಡೋದಾದ್ರೆ P Q R ನೋಡ್ರಿ, P Q R S T U V W X Y Z ಬರೋದಿಲ್ಲ. ನೋಡ್ರಿ, R S T U V W X Y Z ಬರೋದಿಲ್ಲ. Then O P Q R S T U V W X ಬರೋದಿಲ್ಲ. ಬಿ ಎ ನೋಡ್ರಿ, ಎ ಬಿ ಬಿ ಎ ಎರಡು ಪೇರ್ ಅದಾವ. Then B A B C D E F G H I J ಬರೋದಿಲ್ಲ. T U V W X Y Z ಬರೋದಿಲ್ಲ. T U V W X Y Z ಬರೋದಿಲ್ಲ. I J K L M N ಬರೋದಿಲ್ಲ. ಓ ಎನ್ ನೋಡ್ರಿ, ಎನ್ ಓ ಆಗ್ತದೆ, ಹಿಂಗೆ ರಿವರ್ಸ್ ಬರೆದ್ರೆ ಆಗ್ತದೆ. ಎನ್ ಓ ಎರಡು ಅದು. Then P Q O P Q R ನೋಡ್ರಿ, ಓ ಟು ಆರ್ ಒಂದ್ ಆಗ್ತದೆ, ರೈಟ್ ರೀ. Then N O P Q A B C R S ಬರೋದಿಲ್ಲ, ವೈ ಝೆಡ್ ಬರೋದಿಲ್ಲ. Then Y Z A ಬರೋದಿಲ್ಲ. Then R S T U V W X Y Z ಬರೋದಿಲ್ಲ. A B C D E F G H I J ಬರೋದಿಲ್ಲ. N O P Q R S T U V ಬರೋದಿಲ್ಲ. Then N O ಆಗಿದೆ already. O P Q R S T U V ಆಗೋದಿಲ್ಲ. I J K L M N O ಆಗೋದಿಲ್ಲ. ಸೊ ಎಷ್ಟಾದ ಆಪ್ಷನ್ ಇಲ್ರಿ? ತ್ರೀ ಪೇರ್ಸ್ ಆಗ್ತವೆ ಇಲ್ಲಿ. ಎಷ್ಟಾಗ್ತಾವ್ರಿ? Three pairs. Totally ನಮ್ದು ಎಷ್ಟಾಗ್ತದ? ತ್ರೀ ಪೇರ್ಸ್ ಆಗ್ತದ. ಸೊ ಅದಕ್ಕೆ ನಿಮ್ಮ ಆನ್ಸರ್ ಯಾವ್ದಿದೆ ಇಲ್ಲಿ? ತ್ರೀ ಇದೆ. ಸೊ ಈ ತರ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಎರಡು ವೆರೈಟಿಯಿಂದ ನೋಡ್ಬೇಕು, ಫಾರ್ವರ್ಡ್ ಮತ್ತು ರಿವರ್ಸ್ ಎರಡು ಕಡೆ ಅಲ್ಫಾಬೆಟ್ ಅನ್ನ ನೀವು ನೋಡ್ಬೋದು. ಈಗ ಮೆಡಿಟೇಷನ್ ಅಂತಿದೆ. ಮೆಡಿಟೇಷನ್ ಮೇಲೆ ನಾವು ಚೆಕ್ ಮಾಡೋದಾದ್ರೆ ಮೆಡಿಟೇಷನ್ ನೋಡ್ರಿ, ಇದು ನೋಡಿದ ಕೂಡಲೇ ನಮ್ಗೆ ಮೊದಲು ಗೊತ್ತಾಗೋದು ಯಾವ್ದು? ಡಿ ಇ ಒಂದು ಗೊತ್ತಾಗ್ತದ. Then next N O ಒಂದು ಗೊತ್ತಾಗ್ತದ, ಎರಡು ಗೊತ್ತಾದ. ಆಪ್ಷನ್ ಏನಾಗಿದೆ? 3 4 5 6 none of these ಅಂತ ಇದೆ. ಸೊ ಈಗ ನಾವು ಚೆಕ್ ಮಾಡೋದಾದ್ರೆ M N O P Q R S T U V ಬರೋದಿಲ್ಲ. ಇ ಇಂದ ಡಿ ಆಗಿದೆ. ಈಗ E D E F G H I J K L M ಬರೋದಿಲ್ಲ. D E F G H I ನೋಡ್ರಿ, ಡಿ ಟು I ಒಂದ್ ಆಗ್ತದೆ. ಎಷ್ಟಾದ್ರು? ತ್ರೀ ಪೇರ್ಸ್ ಅದು. D E F G H I J K three pairs ಅದು. ಐ ದಿಂದ ನೋಡಿದ್ರೆ J K L M N O ಬರೋದಿಲ್ಲ. T U V W X ಬರೋದಿಲ್ಲ. ಎ ಬಿ ಸಿ ಡಿ ಬರೋದಿಲ್ಲ. ಟಿ ಯು ವಿ ಬರೋದಿಲ್ಲ. I J K ಬರೋದಿಲ್ಲ. ಎನ್ ಓ ಆಗ್ಯದಲ್ರಿ. ಸೊ ಈಗ ರಿವರ್ಸ್ ಇಂದ ನೋಡೋಣ. ಈಗ ಫಾರ್ವರ್ಡ್ ಇದ್ದಾಗ ತ್ರೀ ಅದು, ಎನ್ ಓ ಒಂದ್ ಆಗ್ಯದ್ರಿ, ರಿವರ್ಸ್ ಒಂದು ಎನ್ ಓ ಆಗ್ಯದ. N O P Q R S T U V ಬರೋದಿಲ್ಲ. O P Q R S T U V W I J K L M N O P ಆಗೋದಿಲ್ಲ. Then ಅದೇ ತರ ನೀವೆಲ್ಲ ಪ್ರತಿ ಲೆಟರ್ಸ್ ನೋಡ್ಬೇಕು. T U V W X Y Z ಆಗೋದಿಲ್ಲ. Then A B C D E ನೋಡ್ರಿ, ಎ ದಿಂದ ಡಿ ಒಂದ್ ಆಗ್ತದ ರಿವರ್ಸ್ ಮಾಡಿದಾಗ, ಎ ದಿಂದ ಇ ಒಂದ್ ಆಗ್ತದೆ. ರಿವರ್ಸ್ ಬರಾಗ ಎರಡ್ ಆಗ್ಯಾವು, ಫಾರ್ವರ್ಡ್ ಇದ್ದಾಗ ಮೂರ್ ಆಗ್ಯಾವ. ಟೋಟಲ್ ಎಷ್ಟು ಅದ ನೋಡ್ರಿ, 5 pairs of letters are there. So ಇದೇ ತರ ನಾವು ಇನ್ನೊಂದು ಲೆಟರ್ಸ್ ನಾವು ನೋಡೋದಾದ್ರೆ, ಸೊ ಯಾವ್ದಿದೆ, ಗೈಡ್ ಲೈನ್ಸ್ ಅಂತಿದೆ. ಗೈಡ್ ಲೈನ್ಸ್ ಅಲ್ಲಿ ನೀವು ಇದೇ ನೋಡ್ಬೇಕು. ಟೋಟಲ್ ಲೆಟರ್ಸ್ ಎಷ್ಟಿದಾವ ನೋಡ್ರಿ. ಸೊ ಪ್ರತಿ ಲೆಟರ್ಸ್ ಅನ್ನ ಫಾರ್ವರ್ಡ್ ಓದ್ಬೇಕು, ಪ್ರತಿ ಲೆಟರ್ಸ್ ಅನ್ನ ರಿವರ್ಸ್ ಅಲ್ಫಾಬೆಟ್ ಅನ್ನಾಗಿ ನೋಡ್ಬೇಕು. ಸೊ ಈಗ ನಾವು ಆಪ್ಷನ್ ನೋಡೋಣ. ಈಗ 3 5 6 4 none of these ಅಂತಿದೆ. ಸೊ ನಾವಿಲ್ಲಿ ನೋಡೋದಾದ್ರೆ ನೋಡ್ರಿ, GUID guidelines ಅಂತಿದೆ. GHI ನೋಡಿ, G to I ಒಂದ್ ಬಂತು, GHIJKL ನೋಡಿ, G to L ಒಂದಾಯ್ತು, MN G to N ಒಂದಾಯ್ತು. G ದಿಂದ ಮೂರು ಲೆಟರ್ಸ್ ಗಳಲ್ಲಿ ಪೇರ್ ಆಗ್ತಾವ ಆಯ್ತು. ಯು ದಿಂದ VWXYZ ಆಗೋದಿಲ್ಲ. I ದಿಂದ ನೋಡಿದಾಗ IJKL ನೋಡ್ರಿ, ಐ ದಿಂದ ಎಲ್ ಒಂದಾಯ್ತು. MN ನೋಡ್ರಿ, ಐ ದಿಂದ ಎನ್ ಒಂದ್ ಆಗ್ತದ, ಮತ್ತೆ ಐ ದಿಂದ ಎನ್ ಒಂದಾಯ್ತು. ಎಷ್ಟಾದ ಕೆಳಗಿಲ್ಲಿ 1 2 3 4 5 ಅದು. ಆಪ್ಷನ್ ಇಲ್ಲಿ 6 ನನ್ ಆಫ್ these ಅಂತಿದೆ. Then D ದಿಂದ ಐ ದಿಂದ JKLMN ಆಯ್ತು. OP D ದಿಂದ ಇ ಒಂದು ನೋಡ್ರಿ, ಡಿ ದಿಂದ ಇ ಒಂದು ಆಗ್ತದೆ. Then DEFGHIJ, E ದಿಂದ FGHIJ, then L ಇಂದ LMN, right ನೋಡ್ರಿ ಇಲ್ಲೊಂದಾಯ್ತು. ಟೋಟಲ್ ಎಷ್ಟು ಅದು ನೋಡ್ರಿ, 1 2 3 4 5 6 7 ಅದು. ಸೊ ಇಲ್ಲಿ ಆಪ್ಷನ್ ನೋಡಿದಾಗ 7 ಅಂತ ಇಲ್ಲ, 6 ಇದೆ. ಇನ್ನೂ ಆಗ್ಬೋದು, ಇನ್ನೂ ಫಾರ್ವರ್ಡ್ ಹೊಂಟಿವಿ ನಾವು, ಫಾರ್ವರ್ಡ್ ಒಳಗೆ 7 ಆಗ್ಯಾವಂತಂದ್ರೆ ಇನ್ನು ರಿವರ್ಸ್ ಇಂದ ಆದ್ರೂ ಆಗುವಂತ ಚಾನ್ಸ್ ಇರ್ತದ. ಬಟ್ ಆಪ್ಷನ್ ನೋಡಿ ನೀವು ಹುಡ್ಕಾಡ್ಬೇಕು. ಸೊ ಅದಕ್ಕೆ ನಿಮ್ಮ ಆನ್ಸರ್ ಏನಾಗ್ತದೆ ಇಲ್ಲಿ, ನನ್ ಆಫ್ these ಆಗ್ತದ. ಇಲ್ಲಿ ಆಪ್ಷನ್ ಏನಾಗ್ಯಾವು, ಮೋರ್ ದೆನ್ 6 ಅದಾವ. ಮೋರ್ ದೆನ್ 6, ಮೋರ್ ದೆನ್ 6 ಅಂತಂದಾಗ ಆಪ್ಷನ್ ಇಲ್ಲಿ ಏನ್ ಕೊಟ್ಟಾರ ನೋಡ್ರಿ, 6 ಅದ, 4 ಅದ, 3 ಅದ, 5 ಅದ, ಇದು ನನ್ ಆಫ್ these ಅದ. ಮೋರ್ ದೆನ್ 6 ಆಪ್ಷನ್ ಕೊಟ್ಟಿದ್ರೆ ನೀವು ಆಗ್ಬೋದಾಗಿತ್ತು. ಸೊ ಅದಕ್ಕಾಗಿ ಈಗ ನೀವು ಅದು ಇಲ್ಲ ಅಂತ ಆಪ್ಷನ್ ಅಂದ್ರೆ ಏನ್ ಮಾಡ್ಬೇಕು, ನನ್ ಆಫ್ these ಅಂತ ಹೇಳಿ ಇದನ್ನ ಆನ್ಸರ್ ಮಾಡ್ಬೇಕು. ನೆಕ್ಸ್ಟ್ ಇದ್ರ ಮೇಲೆ ಇನ್ನೊಂದು ನಾವು ಕ್ವಶನ್ ನೋಡೋಣ. ಈಗ ಏನಿದೆ ನೋಡ್ರಿ, ಸೆಕ್ರೆಟರಿಯೇಟ್. ಸೆಕ್ರೆಟರಿಯೇಟ್ ಒಳಗ ಸೊ ಇಲ್ಲಿರುವಂತ ಪ್ರತಿ ಲೆಟರ್ಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ ನೋಡ್ರಿ, ಎಸ್ ಇಲ್ಲಿ ನೀವು ಫಾರ್ವರ್ಡ್ ಓದ್ಬೇಕು, ಆಮೇಲೆ ರಿವರ್ಸ್ ಓದ್ಬೇಕು. S T U V W X Y Z ಆಗೋದಿಲ್ಲ. E F G H I J K L M N ಆಗೋದಿಲ್ಲ. ಸಿ ಡಿ ಇ ನೋಡ್ರಿ, ಸಿ ದಿಂದ ಇ ಒಂದ್ ಆಗ್ತದೆ. Then C D E F G H I ನೋಡ್ರಿ, ಸಿ ದಿಂದ ಐ ಒಂದ್ ಆಗ್ತದೆ, ಜೆ ಕೆ ಬರೋದಿಲ್ಲ. ಆರ್ ಎಸ್ ಟಿ ನೋಡ್ರಿ, ಆರ್ ಇಂದ ಟಿ ಒಂದ್ ಆಗ್ತದೆ, ಮೂರ್ ಅದ ಈಗ ಇಲ್ಲಿ. U V W X Y Z E F G H I ನೋಡ್ರಿ, ಇ ಟು I ಒಂದ್ ಆಗ್ತದೆ ಇಲ್ಲಿ. ಎಷ್ಟು ಅದ ಕೆಳಗಿಲ್ಲಿ? 1 2 3 4 ಅದು. ಆಪ್ಷನ್ ಏನಿದೆ? 2 3 4 5 none of these ಅಂತಿದೆ. ಸೊ ಇ ದಿಂದ ಆಯ್ತು, E F G H I J K, T U V W X Y ಇಲ್ಲ, A B C D E ಆಗೋದಿಲ್ಲ, ಆರ್ ಎಸ್ ಟಿ ಇಲ್ಲ, I J K ಇಲ್ಲ, ರೈಟ್, ಇ ಎಸ್ ಆಗೋದಿಲ್ಲ, S T U V W X Y Z ಆಗೋದಿಲ್ಲ, E F G H I J K L M N ಆಗೋದಿಲ್ಲ. ನೋಡ್ರಿ, I J K L M N O P Q ಆಗೋದಿಲ್ಲ, ಆರ್ ಎಸ್ ಟಿ ಒಂದಾಗ್ತದೆ ನೋಡ್ರಿ, ಆರ್ ಟು ಟಿ ರಿವರ್ಸ್ ಬರಾಗ ಆರ್ ಟು ಟಿ ಒಂದಾಗ್ತದೆ, ಯು ವಿ ಆಗೋದಿಲ್ಲ, A B C D E F G ಇಲ್ಲ, ಟಿ ದಿಂದ U V W X Y Z E F G H I R S T, right. Total ಎಷ್ಟು ಅದಾವ ಇಲ್ಲಿ? ಕೆಳಗ್ 4 ಆಗ್ತಾವ, ಮ್ಯಾಗ ಒಂದ್ ಆಗ್ತದ. ಟೋಟಲ್ ಎಷ್ಟು ಅದಾವ ಇಲ್ಲಿ? 5 ಆಗ್ತದ. ಸೊ ಇಷ್ಟಂದ್ರೂ ಹುಡ್ಕಾಡ್ಲೇಬೇಕು ನೀವು. ಇದಕ್ಕಿಂತ ಫಾಸ್ಟ್ ಮಾಡಿದ್ರಂದ್ರ ಒಂದ್ ಹೆಚ್ಚಾಗೋ ಚಾನ್ಸ್ ಇರ್ತದ, ಒಂದು ಕಡಿಮೆ ಆಗುವಂತ ಚಾನ್ಸ್ ಇರ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ನಾವು ಕ್ವಶನ್ ನೋಡೋದಾದ್ರೆ ನೋಡ್ರಿ, ವೇಸ್ಟ್ ಬಾಸ್ಕೆಟ್ ಅಂತಿದೆ. ವೇಸ್ಟ್ ಬಾಸ್ಕೆಟ್ ಅಲ್ಲಿ ನೋಡೋದಾದ್ರೆ ಸೊ ಇದೇ ತರ ನಾವು ಲೆಟರ್ಸ್ ಅನ್ನ ಫಾರ್ವರ್ಡ್ ಅಂಡ್ ರಿವರ್ಸ್ ಅಲ್ಲಿ ನೋಡ್ತಾ ಹೋಗ್ಬೇಕು. ಸೊ ಡಬ್ಲ್ಯೂ ಇದೆ, ಇಷ್ಟೇ ಓದ್ಬೇಕು ನಾವು. ಅಲ್ಫಾಬೆಟ್ ಅನ್ನು ಓದಿದ್ರೆ ಮಾತ್ರ ಬೆಸ್ಟ್ ಕರೆಕ್ಟ್ ಆಗಿ ನಾವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಮೇಲೆ ಬರೋದೇ ಒಂದೇ ಮಾರ್ಕ್ಸ್ ಇರ್ತದೆ. ಸೊ ಬ್ಯಾಂಕ್ ಎಕ್ಸಾಮ್ ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವೆರೈಟಿ ಇದು. ನೋಡ್ರಿ, ಡಬ್ಲ್ಯೂ ಇದೆ, W X Y Z A B C D ಬರೋದಿಲ್ಲ, A B C D E F G H I J ಆಗೋದು, A B C D E ಬರೋದಿಲ್ಲ, ಎಸ್ ಟಿ ಒಂದಾಗ್ತದೆ, U V W X Y Z ಬರೋದಿಲ್ಲ, T U V W X Y Z ಬರೋದಿಲ್ಲ, E F G H I J K ಇಲ್ಲ, ಬಿ ಎ ನೋಡ್ರಿ, ಬಿ ಎ ಒಂದಾಗ್ತದೆ. Next B C D E F B C D E F G ಆಗೋದಿಲ್ಲ, A B C D E ಆಗೋದಿಲ್ಲ, ಎಸ್ ಟಿ ಯು ವಿ ಆಗೋದಿಲ್ಲ, ಕೆ ಎಲ್ ಆಗೋದಿಲ್ಲ, T U V W X Y Z ಆಗೋದಿಲ್ಲ, E F G H I J K L M N ಆಗೋದಿಲ್ಲ. ಸೊ ಹಂಗೆ ಪ್ರತಿ ಲೆಟರ್ಸ್ ನೋಡ್ಬೇಕು ನಾವು. K L M N O P Q R S ಆಗೋದಿಲ್ಲ. S T U V W X Y Z ಆಗೋದಿಲ್ಲ. ಎ ಬಿ ಆಗಿದೆ, A B C D E F G ಆಗೋದಿಲ್ಲ. ಸೊ ಬಿ ನೋಡಿದ್ರೆ B C D E F G ಆಗೋದಿಲ್ಲ. E F G H I ಆಗೋದಿಲ್ಲ. ಎಸ್ ಟಿ ಒಂದಾಗಿದೆ ಆಲ್ರೆಡಿ. ಈಗ ಟಿ ಯು ವಿ ಡಬ್ಲ್ಯೂ ನೋಡಿ, T U V W reverse ಇಲ್ಲೊಂದು ಆಗ್ತದೆ. ಟೋಟಲ್ ಎಷ್ಟು ಆದ್ರೂ ಇದ್ರಾಗ ತ್ರೀ ಲೆಟರ್ಸ್ಗಳು ಇಲ್ಲಿ ಪೇರ್ಸ್ ಗಳದಾವ ಅಂತ ಹೇಳ್ಬೋದು. ಎಸ್ ಟಿ ಒಂದಾಗ್ತದ, ಬಿ ಎ ಒಂದಾಗ್ತದೆ, ಟಿ ಡಬ್ಲ್ಯೂ ಒಂದಾಗ್ತದೆ. ನೀವೆಲ್ಲೋ ರ್ಯಾಂಡಮ್ಲಿ ನೀವು ನೋಡಿ ಆನ್ಸರ್ ಮಾಡ್ಬೋದು, ಬಟ್ ಏನಾಗ್ತದೆ ಅಂತಂದ್ರೆ ಮಿಸ್ ಆಗುವಂತ ಚಾನ್ಸ್ ಇರ್ತದೆ. ಅದಕ್ಕೆ ನೀವು ಇಲ್ಲಿ ಅಲ್ಫಾಬೆಟ್ ಅನ್ನ ಫಾರ್ವರ್ಡ್ ಓದ್ಬೋದು ಅಥವಾ ರಿವರ್ಸ್ ನೋಡಿ ನೀವು ಆನ್ಸರ್ ಮಾಡುವಂತ ಪ್ರಾಕ್ಟೀಸ್ ಅನ್ನ ಮಾಡಬೇಕು. ಸೊ ನೆಕ್ಸ್ಟ್ ನಾವು ನೋಡೋದಾದ್ರೆ, how many pairs of letters are there in the word romanticism which have the same number of letters between them as in English alphabet? So ನಾವು ಇಲ್ಲಿ ನೋಡೋದಾದ್ರೆ ಪ್ರತಿ ಲೆಟರ್ಸ್ ಅನ್ನ ನೀವು ಓದ್ತಾ ಹೋಗ್ಬೇಕು. R S T U V W X Y Z A ಆಗೋದಿಲ್ಲ. O P Q R S ನೋಡಿ, O P Q R S T U V W X ಇಲ್ಲ. M N O P Q R S T U ಆಗೋದಿಲ್ಲ. M N O P Q R S T U ಆಗೋದಿಲ್ಲ. A B C D E F G H ಆಗೋದಿಲ್ಲ. N O P Q R S ನೋಡಿ, ಎನ್ ಟು ಎಸ್ ಒಂದಾಗ್ಬೋದಾ? N forward O P Q R S, N to S ಒಂದಾಗ್ತದೆ. Next T ದಿಂದ ನೋಡಿದ್ರೆ U V W X Y ಆಗೋದಿಲ್ಲ. ಐ ದಿಂದ ಜೆ ಕೆ ಎಲ್ ಎಂ ನೋಡಿ, I J K L M forward ಇದ್ದಾಗ ಇಲ್ಲೊಂದು ಆಗ್ತದೆ, I to M ಒಂದ್ ಆಗ್ತದೆ. ಸಿ ಡಿ ಇ ಎಫ್ ಎಷ್ಟದು ಫಾರ್ವರ್ಡ್ ಇದ್ದಾಗ ಟೂ ಪೇರ್ಸ್ ಅದು. ಅದೇ ನಾವು ರಿವರ್ಸ್ ನಾವು ಬಂದ್ವಿ ಅಂತಂದ್ರೆ M N O P Q R S T U V ಆಗೋದು, S T U V W X Y Z A B ಆಗೋದು. I J K L M N O P Q ಆಗೋದು. C D E F G H I J ಇಲ್ಲ. ಟಿ ದಿಂದ ನೋಡಿದ್ರೆ U V W X Y, N O P Q R ನೋಡಿ, ಎನ್ ಟು ಆರ್ ಒಂದು ಆಗ್ತದೆ, N O P Q R. Next I J K L M, I to M ಒಂದು ಆಗ್ತದೆ. ಟೋಟಲ್ ಎಷ್ಟಾದ್ರು ಇಲ್ಲಿ? ಫೋರ್ ಪೇರ್ಸ್ ಆದವು ಇಲ್ಲಿ. ಎಷ್ಟಾದ್ರಿ? ಫೋರ್ ಪೇರ್ಸ್ಗಳು ರೊಮ್ಯಾಂಟಿಸಮ್ ಒಳಗೆ ಇಲ್ಲಿ ಆಗ್ತದೆ. ನೆಕ್ಸ್ಟ್ ನೋಡೋದಾದ್ರೆ ನೋಡಿ, ಟೆಕ್ನೋಕ್ರೆಟಿಕ್ how which, ಇಲ್ಲೆಲ್ಲ ಕ್ವಶನ್ಗಳು ಸೇಮ್ ಇರ್ತಾವೆ ಯಾವಾಗಲೂ ಇಲ್ಲಿ ನಿಮ್ಗೆ. How many pairs of letters are there in the word romanticism? So which have the same number of letters between them as in English alphabet? Next ಇನ್ನೊಂದು ಕ್ವಶನ್ ನಾವು ನೋಡ್ತಾ ಹೋಗೋಣ. ನೋಡ್ರಿ, how many pairs of letters are there in the word technocratic? So which have the same number of letters between them as in English alphabet? So ಈಗ ನಾವಿಲ್ಲಿ ಬಿಡಿಸಿರುವಂತಹ ಕ್ವಶನ್ಗಳು ಏನದಾವಲ್ಲ, ಇದೇ pair of how many pairs of letters ಅಂತಾನೆ ಬಂದಿರ್ತದೆ. ಇಂಥ ವೆರೈಟಿ ಫಿಕ್ಸ್ ಆಗಿರ್ತಕ್ಕಂಥ ವೆರೈಟಿ ಅದು ಬ್ಯಾಂಕ್ ಎಕ್ಸಾಮ್ಗೆ. ಸೊ ಈಗ ನಾವು ಇದನ್ನ ಚೆಕ್ ಮಾಡೋದಾದ್ರೆ T U V W X Y Z ಬರೋದಿಲ್ಲ, E F G H I J K L M N O ಆಗುತ್ತೆ, C D E F G H I J K L H I J K L M N O P ಆಗೋದಿಲ್ಲ, ಎನ್ ಓ ಒಂದಾಗ್ತದೆ ನೋಡ್ರಿ. ಇಲ್ಲಿ ಡೈರೆಕ್ಟ್ ನೀವು ನೋಡೇನೋ ಮಾಡ್ಬೋದು, ಬಟ್ ಈಗ ನೋಡಿದ ಕೂಡಲೇ ನಮ್ಗೆ ಏನು ಗೊತ್ತ, ಎನ್ ಎ ಗೊತ್ತಾಗ್ತದ, ಸಿ ಎ ಗೊತ್ತಾಗ್ತದ ನೋಡ್ರಿ, ಆರ್ ಎಸ್ ಟಿ ಒಂದು ಗೊತ್ತಾಗ್ತದ. ಈಗ ಆಲ್ರೆಡಿ ಏನಾದ್ರು ನಮ್ಗೆ ಇಲ್ಲಿ 3 ಲೆಟರ್ಸ್ಗಳು ನಮ್ಗೆ ಇಲ್ಲಿ ಗೊತ್ತಾಯ್ತು. Next C D E F G H R S T. Okay, reverse ನೋಡೋದಾದ್ರೆ C D E F G H I J K L M N I J K L M N O P Q R ಬರೋದಿಲ್ಲ. ಎ ದಿಂದ ನಾವು ಚೆಕ್, ಟಿ ದಿಂದ ಚೆಕ್ ಮಾಡ್ತೀವಿ ಅಂದ್ರೆ T U V W X ಇಲ್ಲ. ಎ ದಿಂದ ನೋಡಿದಾಗ ಎ ಬಿ ಸಿ ನೋಡ್ರಿ, ರಿವರ್ಸ್ ಇದ್ದಾಗ ಇಲ್ಲಿ ಒಂದು ಆಗ್ತದೆ, A B C D E F G H I ಇಲ್ಲ, R S T U V W X Y ಇಲ್ಲ. ಹಂಗೆ ಸಿ ದಿಂದ ನೋಡಿದ್ವಿ ಅಂದ್ರೆ C D E F G H I ಇಲ್ಲ, O P Q R S T ನೋಡ್ರಿ, ಓ ಟು ಟಿ ಒಂದಾಗ್ತದೆ. ಎಷ್ಟಾದ್ರೂ ಇಲ್ಲಿ 4 ಪೇರ್ ಆಫ್ ಲೆಟರ್ಸ್ ಏನಾಗ್ತಾವೆ ಇಲ್ಲಿ, which have the same number of letters between them as in English alphabet. Answer ನಮ್ದು ಏನಾಗ್ತದೆ ಇಲ್ಲಿ 4 ಆಗ್ತದೆ. ಸೊ ಇದೇ ತರ ನಾವು ಇನ್ನೊಂದು ಲಾಸ್ಟ್ ಇನ್ನೊಂದು ಕ್ವಶನ್ ನೋಡೋದಾದ್ರೆ, how many pairs of letters are there in the word commercial which have the same number of letters between them as in English alphabet? So ಇದನ್ನ ನೀವು ಆನ್ಸರ್ ಅನ್ನ ಸಾಲ್ವ್ ಮಾಡ್ರಿ. ಇದೇ ತರ ಇದನ್ನ ನಿಮ್ಮ ಒಂದು ಕಮೆಂಟ್ಸ್ ಬಾಕ್ಸ್ ಅಲ್ಲಿ ನೀವು ಆನ್ಸರ್ ಅನ್ನ ಹಾಕ್ಬೋದು.